ಹಾಯ್ ಫ್ರೆಂಡ್ಸ್, ಮಾತೆರೆಗ್ಲ ನಿಕಲ್ನ ಅನುಪಮ ಮಲ್ಪುನ ಆರ್ತಿ ಬಿರ್ತಿದ ಸೊಲ್ಮೆಲು. ಎಂಚೊಲ್ಲರ್ ಮಾತೆರ್ಲ? ಇನಿ ಯಾನು ಪೊಸತೊಂಜಿ ವ್ಲಾಗ್ ಬೈದೆ. ಈ ವ್ಲಾಗ್ಡು ಕೆಲವೊಂಜಿ ಟಿಪ್ಸ್ನ್ ಪತ್ತೊಂದು ಬೈದೆ. ಅವೆನ್ ಪೂರ ತೂಲೆ, ಇಷ್ಟ ಅಂಡ ಲೈಕ್ ಮಲ್ಪಲೆ, ಕಮೆಂಟ್ ಪಾಡ್ಲೆ, ಪೂರೇರೆಗ್ಲ ಒಂದೆನ್ ಶೇರ್ ಮಲ್ಪಲೆ. ಅಂಚೆನೆ ಸಬ್ಸ್ಕ್ರೈಬ್ ಮಲ್ಪಂದಿನಕುಲು ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತದೆ ಎನ್ನ ಚಾನಲ್ ತೂಲೆ. ಅಂಚಾಂಡ ಪೂರ ಟಿಪ್ಸ್ನ್ಲ ತೂಕ ಬಲೆ. ಇತ್ತೆ ನಮ್ಮ ಫಸ್ಟ್ ಟಿಪ್ ತೂಕತೆ. ಕೂಜಲ್ಗ್ ಮೆಹಂದಿ ಪಾಡುನು ಇತ್ತೆ ಒಂಜಿ ಟ್ರೆಂಡ್. ಕೂಜಲ್ ಬೊಲ್ದುಪ್ಪಡು ಕಪ್ಪುಪ್ಪಡು ಮಾತೇರ್ಲ ಇತ್ತೆ ಪಾಡ್ವೆರ್. ಒಂಜಿ ರೀತಿ ಶೋಕ್ ತೋಜುಂಡು ಪಂಡದು. ಯಾನ್ಲ ಮೂಲು ಮಿಕ್ಸ್ ಮಲ್ತೊಂದುಲ್ಲೆ ತುಲೆ. ಯಾನ್ ಖಾಲಿ ನೀರುಡೆ ಮಿಕ್ಸ್ ಮಲ್ತೊಂದುಲ್ಲೆ. ಕೆಲವರು ಚಾತ ಪೊಡಿಟ್ಲ ಮಿಕ್ಸ್ ಮಲ್ತು ಮಲ್ಪುವೆರ್. ಮಲ್ಪೊಲಿ, ಅವ್ಲ ಎಡ್ಡೆ ಕಲರ್ ಬರ್ಪುಂಡು. ಯಾನ್ ಅಮಸರಕ್ ಮೂಲು ಮಲ್ತೊಂದುಲ್ಲೆ. ಕೆಲವೆರೆಗ್ ತುಲೆ ಮೆಹಂದಿ ಪಾಡ್ಂಡ ಶೀತ ಆಪುಂಡು. ಐಕೊಂಜಿ ಟಿಪ್ಸ್ ಪನ್ಪೆ ಯಾನ್. ಮೆಹಂದಿ ಪಾಡ್ಂಡ ಕೂಜಲ್ಗ್ಲ ಎಡ್ಡೆ ಪಂಡ ಬೊಲ್ದು ಇತ್ತಿನಾಗ ಅವು ಶೋಕ್ ತೋಜುಜತೆ, ಅಂಚಾದ್ ಒಂಚೂರು ಬ್ರೌನ್ ಮಲ್ತುಂಡಲ ಎಡ್ಡೆ ಆಪುಂಡು. ಉಂದು ಶೀತ ಆಪುನೆಕೆ ಯಾನ್ ಟಿಪ್ಸ್ ಪನ್ಪುನು. ದಾದ ಪಂಡ ಒಂಜಿ ನಾಲ್ ಲವಂಗ ದೆತೊನ್ಲೆ, ಅವೆನ್ ಪೊಡಿ ಮಲ್ತುದ್ಲ ನಿಕುಲು ಪಾಡೊಲಿ, ಅಂಚೆನೆಲ ಪಾಡೊಲಿ. ಅಂಚೆನೆ ಪಾಡ್ದು ಉಂದೆನ್ ಎಂಚಲ ದಿಯರುಂಡು ತುಲೆ ಮೆಹಂದಿ ಕಲಪಾದ್. ಆಪಗ ಅವ್ಲ ಉಂದಾಪುಂಡು, ಕಲರ್ ಬುಡ್ಪುಂಡು. ಬೊಕ ಶೀತಲ ಆಪುಜಿ. ಇಂಚೆನೆ ನಿಕುಲು ತರೆಕ್ ಪಾಡೊಲಿ, ದಾಲ ಶೀತ ಆಪುಜಿ. ಉಂದೆನ್ ಟ್ರೈ ಮಲ್ತೂಲೆ. ಇತ್ತೆ ನಮ್ಮ ರಡ್ಡನೇತ ಟಿಪ್ಪುನ್ ತೂಕತೆ. ತುಲೆ ಕತ್ತಿ ಇಜಿನ ಚೂರಿ ಅವ್ಲೆ ಅಂಚೆನೆ ದೆಕ್ಕದಿಂಡ ಮಣ್ಣು ಪತ್ತುಂಡು. ಇಜಿನ ನಿಕುಲ್ ದಾದ ಮಲ್ಪೊಡು ಪಂಡ ನೆಕ್ ಎಣ್ಣೆ ಪೂಜಿದ್ ದೀವೊಡು. ಐಡ್ದ್ ಒಂಜಿ ಟಿಪ್ಸ್ ಪನ್ಪೆ ಯಾನ್, ಅಪಗ ಅಪಗನೆ ಯೂಸ್ ಮಲ್ಪೆರೆ. ನೀರುಳ್ಳಿದ ಪೀಸ್ ಉಂಡು ತುಲೆ, ಅವೆನ್ ಕಟ್ ಮಲ್ತುದು ಐಟ್ ಒಚ್ಚೊಡು ನಿಕುಲು. ಸರೀಟ್ ರಬ್ ಮಲ್ತುಂಡ ಐತ ಮಣ್ಣು ಪತ್ತಿದಿನ ಪೂರ ರಸ್ಟ್ ಪೂರ ಪೋಪುಂಡು. ಯೂಸ್ ಮಲ್ಪೊಲಿ ಅಪಗನೆ. ಇಜಿಂಡ ನಿಕುಲು ಅವೆನ್ ದೆಕ್ಕ್ ದೀದ್ ಐಕ್ ಖಾಲಿ ಒವ್ಲ ಎಣ್ಣೆ ಆವೊಲಿ, ಯೂಸ್ ಮಲ್ತಿದ್ದನ್ನೆಲ್ಲ ಎಣ್ಣೆ ಆವೊಲಿ, ಒಚ್ಚು ದೀವೊಡು. ಅಂಚಾಂಡ ಮಣ್ಣು ಪತ್ತುಜಿ. ಉಂದೆನ್ ಇಂಚ ಮಲ್ತುದು ಪಂಡ ನೀರುಳ್ಳಿಡ್ ಒಚ್ಚಿದ್ ನಿಕುಲು ಯೂಸ್ ಮಲ್ಪೊಲಿ. ಈ ಟಿಪ್ಸ್ನೆಲ್ಲ ಟ್ರೈ ಮಲ್ಪಲೆ. ಮಾತ ಟಿಪ್ಸ್ಲ ಉಂದು ಯಾನೇ ಮಲ್ತಿನತ್ತು, viral ಆತಿನಲ ಉಂಡು ನೆಟ್. ಅವೆಲ್ಲ ನಿಕ್ಲೆಗ್ ತೂಪಾವೊಂದುಲ್ಲೆ. ಪಂಡ ಕೆಲವರೆಗ್ ಪೂರ ಗೊತ್ತುಪುಜಿ ತುಲೆ. ಉಂದೆನ್ ಪೂರ ಯೂಸ್ ಮಲ್ಪೊಲಿ ನಿಕಲ ಅಟಿಲ್ದ ಕೊನೆಡ್. ಬೇಗ ಬೇಗ ಅಟಿಲ್ ಮಲ್ಪೆರೆ ಬೊಕ್ಕ ನಿಕ್ಲೆಗ್ ದಾದ ಮಲ್ಪುನಂದು ಗೊತ್ತಾಪುಜಿ ತುಲೆ, ಐಡಿಯಾಸ್ ಪೂರ ಬರ್ಪುಂಡು. ಐಕೆ ಯಾನ್ ಮಾತ ಟಿಪ್ಸ್ನೆಲ್ಲ ತೂಪಾವೆ. ನಿಕುಲು ಮಾತ ತೂದು ಇಷ್ಟ ಅಂಡ ಲೈಕ್ ಮಲ್ಪಲೆ, ಕಮೆಂಟ್ ಪಾಡ್ಲೆ, ಪೂರೇರೆಗ್ಲ ಒಂದೆನ್ ಶೇರ್ ಮಲ್ಪಲೆ, ಅಂಚೆನೆ ಸಬ್ಸ್ಕ್ರೈಬ್ ಮಲ್ಪಲೆ. ಫಸ್ಟ್ ಯಾನ್ ಪನ್ಪೆ, ಎಂಕಲ ಹೆಲ್ಪ್ ಆಪುಂಡು, ಎಂಕ್ ಸಪೋರ್ಟ್ ಮಲ್ಪಲೆ. ತೂಲೆ ಪೂರ ಆಂಡಿತ್ತೆ, ಉಂದೆನ್ ಇತ್ತೆ ಯೂಸ್ ಮಲ್ಪೊಲಿ ಕತ್ತಿನ. ಇತ್ತೆ ನಮ್ಮ ನೆಕ್ಸ್ಟ್ ಟಿಪ್ ತೂಕತೆ. ಪರ್ಂದ್ ಕನಪರ್ ಇಜಿಂಡ ಪೂಜೆ ಮಲ್ಪುನಗ ತೆಕ್ಕುಂಡು ತೂಲೆ, ಅವೆನ್ ಪೂರ ತಿಂದುದು ಐತ ಚೋಲಿಂದ ಕೊಚಿ ಅವೆನ್ ಪೂರ ಚೂರು ಚೂರು ಮಲ್ತುದು ಬಿಸ್ಲೇರಿ ಬಾಟ್ಲ್ ಎಂಚಲ ತಿಕ್ಕೊಂಡು ಐಟ್ ನೀರು ಪಾಡ್ದು ಈ ಚೋಲಿನ್ ಲೈಟ್ ಪಾಡ್ಲೆ. ಉಂದು ದೈಕ್ ಪೂರ ಮಸ್ತ್ ಎಡ್ಡೆ. ಉಂದೆನ್ ಒಂಜಿ ವಾರ ಇಂಚೆನೆ ದೀದ್ ನಿಕಲ್ನ ದೈಕ್ ಪಾಡ್ತೂಲೆ, ಏತ್ ಪೂ ಆಪುಂಡು ನಿಕ್ಲೆಗೆ ಆಶ್ಚರ್ಯ ಆಪುಂಡು. ಉಂದೆನ್ಲ ಟ್ರೈ ಮಲ್ತೂಲೆ, ನಿಕ್ಲೆಗ್ ಗೊತ್ತಾಪುಂಡು.
ಇತ್ತೆ ನಮ್ಮ ನೆಕ್ಸ್ಟ್ ಟಿಪ್ ತೂಕ. ಉಂದು ಇಸ್ತ್ರಿ ಪೆಟ್ಟಿಗೆ ಐತ ವಯರ್ ಓಲೋಲು ಉಪ್ಪುಂಡು ಇಸ್ತ್ರಿ ಪಾಡಿ ಪೆಟ್ಟಿಗೆ. ಎಂಕ್ಲೆನ ಇಲ್ಲಡ್ಲ ಅಂಚೆನೆ ಪೂರೆರ್ಲ ಪಾಡ್ದು ಅಂಚಿ ಇಂಚಿ ದೀಪೇರು. ಅವೆನ್ ಒತ್ತೆರೆ ಮಲ್ಪುನನೆ ಮಲ್ಲ ಬಂಗ. ಐಕೊಂಜಿ ಟಿಪ್ಸ್ ಪನ್ಪೆ ತೂಲೆ. ಅವೆನ್ ಶೋಕುಡೆ ರೌಂಡ್ ಮಲ್ಪುಲೆ, ಆ ವಯರ್ನ್ ಪೂರ ಸುತ್ತೊನುಡು ಆ ಇಸ್ತ್ರಿದ ಪೆಟ್ಟಿಗೆಗೆ. ನಿಕ್ಲೆಗ್ ಎಂಚ ಸುತ್ತೆರೆ ಆಪುಂಡು ಅಂಚ ಸುತ್ತೊನ್ಲೆ. ಯಾನ್ ತೂಲೆ ಮೂಲು ಇಂಚ ಮಲ್ತೊಂದುಲ್ಲೆ. ಇತ್ತೆ ಪೂರ ಸುತ್ತುದಾಯಿ ಬೊಕ್ಕ ಐಕ್ ಇಲ್ಲಡಿತ್ತಿನ ಕ್ಲಿಪ್ ಉಂಡು ತೂಲೆ ತರೆಕ್ ಪಾಡುನ. ಉಂದುಲ ಇಲ್ಲಡ್ ಅವ್ಲು ಅವ್ಲು ಬೂರೊಂದುಪ್ಪುಂಡು, ಐಕ್ಲ ಒಂಜಿ ಮುಕ್ತಿ ಆಪುಂಡು ತೂಲೆ. ಇಂಚ ಪಾಡ್ಲೆ, ಸರಿಟ್ ಪಾಡ್ಂಡ ಅವ್ಲೇ ಉಪ್ಪುಂಡು, ಶೋಕ್ಲ ತೋಜುಂಡು ಒಂಜಿ ಪೊಸಾತ್ ಮಲ್ತಿಲೆಕ. ಅಂಚೆನೆ ನಿಕಲ್ನ ಕ್ಲಿಪ್ ಪೂರ ಯೂಸ್ ಆಪುಂಡು. ಇತ್ತೆ ನೆಕ್ಸ್ಟ್ ಟಿಪ್ ತೂಕತೆ. ಉಂದು ಎಂಕಲ್ನ ಇಲ್ಲಡ್ ಪೇಂಟ್ ಮಲ್ಪುನಕುಲು ಮಲ್ತೊಂತೇರು ಇಂಚ. ಅವೇನ್ ನಿಕ್ಲೆಗ್ ತೂಪಾವೊಂದುಲ್ಲೆ ತೂಲೆ. ಮೊಬೈಲ್ ಪೂರ ಬರ್ಸಗ್ ಚಂಡಿ ಆಪುಂಡತೆ, ಬೇಲೆ ಮಲ್ಪುನಕ್ಲೆಗ್ ಈ ಟಿಪ್ಸ್ ಯೂಸ್ ಆಪುಂಡು. ಐಕ್ ಒಂಜಿ ಇಲ್ಲಡಿತ್ತಿನ ಪ್ಲಾಸ್ಟಿಕ್ ದ ಕವರ್ ಸುತ್ತೊನೊಡು ಪಂಡ ಅವೆನ್ ಶೋಕುಡೆ ಮಡಿಪುಲೆ. ಉಂದು ಅಕ್ಲೆಗ್ ಮಸ್ತ್ ಯೂಸ್ ಆವೊಂತುಂಡು. ಅವೆನ್ ತೂದು ನಿಕ್ಲೆಗ್ಲ ಈ ಟಿಪ್ಸ್ನ್ ಪನ್ಕ ಪಂಡದಾಂಡ್. ರಡ್ಡ್ ಕಡೆಟ್ಲ ಶೋಕುಡೆ ಪ್ಲಾಸ್ಟಿಕ್ ದ ತೊಟ್ಟೆನ್ ಮಡಿಪೊನ್ಲೆ. ಮಡಿತುದು ನೆಕ್ ಯಾನ್ ಮೂಲು ರಬ್ಬರ್ ಬ್ಯಾಂಡ್ ಪಾಡೊಂದುಲ್ಲೆ. ಅಕುಲು ಗಂಟು ಪಾಡೊಂತೇರು, ಆಂಡ ಅವು ಎಂಕ್ ಸರಿ ತೊಜ್ಜಿ. ಅಂಚಾದ್ ಯಾನ್ ಮೂಲು ಮಿತ್ತುಲ ಒಂಜಿ ತಿರ್ತುಲ ಒಂಜಿ ರಬ್ಬರ್ ಬ್ಯಾಂಡ್ ಪಾಡೊಂದುಲ್ಲೆ. ಉಂದು ಓಡೆ ಆನಗ ಮಸ್ತ್ ಬರ್ಸ ಇತ್ತ್ಂಡ ಸ್ಕೂಟರ್ಡ್ ಪೋಪುನಕ್ಲೆಗ್ ಪೂರ ಮಸ್ತ್ ಯೂಸ್ ಆಪುಂಡು. ತೂಲೆ ಮೂಲು ಯಾನ್ ಇತ್ತೆ ರಬ್ಬರ್ ಬ್ಯಾಂಡ್ ಪಾಡೊಂದುಲ್ಲೆ. ರಡ್ಡ್ ಪಾಡ್ದು ಬೊಕ್ಕ ನಿಕುಲು ಮೊಬೈಲ್ ಯೂಸ್ ಮಲ್ಪೊಲಿ, ಚಂಡಿಲ ಆಪುಜಿ, ಸೇಫ್ ಆದ್ಲ ಉಪ್ಪುಂಡು. ರಬ್ಬರ್ ಬ್ಯಾಂಡ್ ಪೂರ ರಡ್ಡ್ ಕಡೆಟ್ಲ ಪಾಡ್ದೆ ಯಾನಿತ್ತೆ ಆಪರೇಟ್ ಮಲ್ತ್ ತೂಪಾವೊಂದುಲ್ಲೆ. ತೂಲೆ ಇತ್ತೆ ಆರಾಮಡೆ ಆಪರೇಟ್ ಆಪುಂಡು ಪಂಡ ಎಂಕ್ಲೆಗ್ ಮೊಬೈಲ್ ತೂಯೆರೆ ಆಪುಂಡು, ಬರ್ಸಗ್ ಪೂರ ಯೂಸ್ ಆಪುಂಡು. ಉಂದು ಉಂದೆನ್ ಟ್ರೈ ಮಲ್ಪುಲೆ. ರಬ್ಬರ್ ಬ್ಯಾಂಡ್ ದೆತ್ತುದು ಐಕ್ ಗಂಟುಲ ಪಾಡೊಲಿ, ಅವೆನ್ಲ ಮೂಲು ತೂಪಾವೊಂದುಲ್ಲೆ ತೂಲೆ. ಪಂಡ ಬರ್ಸಗ್ ಪೂರ ಅರ್ಜೆಂಟ್ಗ್ ರಬ್ಬರ್ ಬ್ಯಾಂಡ್ ತಿಕ್ಕುಜಿ, ಅಪಗ ಪ್ಲಾಸ್ಟಿಕ್ ದ ಪಿರವುಡೆ ಒಂಜಿ ಗಂಟು ಪಾಡ್ಲೆ. ಬೊಕ್ಕ ನಿಕ್ಲೆಗ್ ಆಪರೇಟ್ ಮಲ್ಪೆರೆ ಆಪುಂಡು ಪಂಡ ಯೂಸ್ ಮಲ್ಪೆರೆ ಆಪುಂಡು ಮೊಬೈಲ್ನ್ ಪೂರ. ಮಾತ ಟಿಪ್ಸ್ನ್ಲ ತೂಯರತ್ತೆ ಎಂಚ ಆಂಡಂದ್ ಕಮೆಂಟ್ ಬಾಕ್ಸ್ ಪಾಡ್ಲೆ. ಪೂರೆರೆಗ್ಲ ಉಂದೆನ್ ಶೇರ್ ಮಲ್ಪುಲೆ. ಈ ವ್ಲೋಗ್ ನಾನು ಇಡೆನೆ ಮುಗಿಪಾವೆ. ಪುರ್ಸೊತ್ ಮಲ್ತೊಯ್ನೆಕ್ ಮಸ್ತ್ thanks. ಸೊಲ್ಮೆಲು.